ಸಾವಿತ್ರಿ, ಊಟನ ಆತು, ಎಲ್ಲ ಆತ್ವಾ? ಇನ್ನ ನಾನು ಇದ್ರ ಬಸ್ಸಿಗೆ ಹೋಗ್ಬಿಡ್ತೇನೆ ತಗೋ. ಮಧ್ಯಾಹ್ನ ಬಾ ಅಂದಿದ್ರು ಅವರು, ಯಾಕಂದ್ರೆ ನಂದು ತಡ ಆತು, ಹೋಗ್ಬಿಡ್ತೇನೆ ಇವತ್ತ.
ಬ್ಯಾಡ್ರಿ ಚಿಗವ್ರ, ಇರ್ರಿ. ನಾಳೆ ಬೆಳಿಗ್ಗೆ ಎದ್ದು ಕೂಡ್ಲೇನ ಎಂಟ್ರ ಬಸ್ಸಿಗೆ ಹೋಗಿರಂತ. ಸುಮ್ಮನೆ ಏನು ಹೈರಾಣಾಗಿ ಸಂಜೆ ಜಾಗ ಗದ್ಲಿರ್ತಾವು. ಬ್ಯಾಡ್ ತಗೋರಿ, ನಾವು ಹೇಳ್ತೀವಿ ಮತ್ತೆ ಫೋನ್ ಹಚ್ಚಿ.
ಯವ್ವ, ಬ್ಯಾಡ್ ತಗೋರ, ನಿನ್ನೆ ಬಂದಂಗ ಅಲ್ಲಿ ಹೋಗಿ ಮುಟ್ಬಿಡ್ತೇನೆ. ಸುಮ್ಮನೆ ಮತ್ತೆ ಮುಂಜಾನೆ ಅನ್ಸ್ಲೆ ಮತ್ತೆ ಮಧ್ಯಾಹ್ನ ಸಿಗ್ತೈತಿ, ಬೈತಾರ ಅವ್ರು. ಇನ್ನೆ ಮತ್ತೆ ಕಳಿಸ್ದಾಗ ಇನ್ನೆ ಮೇ ಮತ್ತೆ ಬೇಕಂತ ಕಳ್ಸೋದಿಲ್ಲ.
ಇಲ್ಲಾಡ್ರಿ, ಏನಾತು ಹೇಳ್ತಿ ತಗೋ. ಬೇಡ, ಮಳಿ ಮಾಡಾಗೈತಿ, ಸುಮ್ಮನೆ ಏನು ಬ್ಯಾಡ್ ತಗೋರಿ. ರೀ, ಚಿಗವ್ರ ಊರಿಗೆ ಹೋಗಿ ಕುಂತಾರ ನೋಡು.
ಏ ಹೋಗುವ, ಬೇಡ, ನಾಳೆ ಹೋಗಿ ಅಂತ ತಂಗಿ.
ಯಾ, ಬೇಡ ಎನ್ನ, ನಮ್ಮ ಅತ್ತೆ ನೋಡ್ತಿ ಇಲ್ಲ, ಸಿಟ್ಟು ಸಿಟ್ಟು ಮತ್ತೆ ಆಮೇಲೆ ಲೇಟಾಗಿ ಹೋದ್ನಿ ಅಂದ್ರೆ ಸುಮ್ಮನೆ ಎಲ್ಲಿದು. ಬ್ಯಾಡ್ ತಗೋರಪ್ಪ, ನಂಗೆ ಐದು ಗಂಟೆ ಬಸ್ಸಿಗೆ ಹತ್ತಿಸ. ಏನ್ ಜೊತೆ ಗಿರ್ಜಾ ಹೋದಾಳ, ಹೋಗ್ತೀವಿ ನಾವು.
ಅಯ್ಯೋ, ನೀ ಇಷ್ಟೇ ಇದ್ರು ಕೇಳಬಲ್ಲಿವಾ ನೀನು. ನಾನು ಮಾವರಿಗೆ ಫೋನ್ ಹಚ್ಚಿ ಹೇಳ್ತೀನಿ ತಗೋ.
ಬೇಡ ಏನ, ಹೇಳೋದು ಮಾತು ಕೇಳು. ಸುಮ್ಮನೆ ಅಲ್ಲಿ ನಮ್ಮ ಚಿಗೋ ಬಂದ ಅಂತ ಸುಮ್ಮನೆ ಯಾಕೆ? ಆಕೆ ಏನು ಎರಡು ದಿನ ಇರಾಕ್ ಬಂದಾಳ, ಏನು ಮಾಡ್ಯಾಳ? ಸುಮ್ಮನೆ ಬ್ಯಾಡ ತಗೋರಪ್ಪ, ಹೊಕ್ಕಿನಿ ನಾನು.
ಅಲ್ರಿ ಚಿಗವ್ರ, ಇರ್ರಿ, ಬುತ್ಪಲ್ಯ ಮಾಡಿ ಕಟ್ತೇನೆ ನಾನು. ಬುತ್ರೊಟ್ಟಿ ತೊಗೊಂಡು ಹೋಗಿರಂತ. ಹಂಗೆ ಹಬ್ಬಕ್ಕೆ ಬಂದ್ರಿ ಚಂದ ಅನ್ಸೋದಿಲ್ಲ. ಮತ್ತೇನೇನೋ ಸಜ್ಜಿಲ್ಲ, ಬ್ಯಾಡ್ ತಗೋರಿ, ನಾಳೆ ಹೋಗಿರಂತ.
ಇವ ಯಾರು ಅರೆದಾರಿಲ್ಲ, ಏನು ಬೇಡ. ಒಣದ ಏನಾರ ದುಡ್ಡು ಬಿಸ್ಕಿಟ್ ಬ್ರೆಡ್ ತೊಗೊಂಡು ಹೊಕ್ಕಿನ ಇಲ್ಲಿದ್ದನ. ಆ, ಏನು ಬೇಡ, ಸುಮ್ಮನೆ ಯಾಕೆ ಸುಳ? ಬೇಡ ಬೇಡ, ಬುತ್ತಿ ಪಲ್ಯ ಇಲ್ಲ, ಏನು ಬೇಡ.
ಏ ಹೋಗ್ಬೇ, ಏ ಏಟ ತಕ ತಗೋ, ಮತ್ತೆ ಇರು ಅಂದ್ರೂ ಇರುವಲ್ಲ. ಏಟ ತಕತಿ ಮನಿ ಪೂರ್ತಿಯಾಕ ಒಂದು ಇಪ್ಪ ಚಪಾತಿ ಹಿಂಗೆ ಮಾಡಿ, ಆ, ಪಲ್ಯದ ಮಾಡಿ ಕಟ್ಟು. ಏನು ಬೇಕು ತೊಂಬ ಇಲ್ಲಿ ಹೇಳು, ಚೀಟಿ ಬರ್ತಾ ಇಲ್ಲಿ. ಆ, ಇದನ್ನ ನಾ ಹೋಗಿ ಅಂಗಡಿ ತೊಂಬರ್ತೀನಿ.
ಏನು ಚಪಾತಿ ಹಿಟ್ಟು ಅಂಕ್ರ ಮನ್ಯಾಗ ಐತಿ, ಹಾಂ, ಸೇವಳೆ ಹಿಟ್ಟನು ಐತಿ. ಇನ್ನೊಂದು ಕಿಲೋ ಉಳ್ಳಾಗಡ್ಡಿ ತೊಂಬರ್ರಿ, ಮೆಣ್ಸಿನ್ಕಾಯಿ ತೊಂಬರ್ರಿ, ಇನ್ನೊಂದು ಸ್ವಲ್ಪ ಖಾರದ ಮೆಣ್ಸಿನ್ಕಾಯಿ ತೊಂಬರ್ರಿ. ಸಾಕು, ಇಷ್ಟ ಎಲ್ಲ ಐತಿ ಉಳ್ಕಿದ್ದೆ. ಇದು ಕಾಳು ಪಲ್ಯ ಮಾಡೋಕೆ ಒಡಿಸಿಟ್ಟಿದ್ದು ಐತಿ, ಅದೊಟ್ಟು ಮಾಡಿ ಕಟ್ತೀನಿ. ಸಾಕಲ್ರಿ ಇಷ್ಟ, ಮತ್ತೇನು ಬೇಡ.
ಮೊಸರು ಅದೇನ್ರ ತರ್ಲಿನ?
ಏ ಬ್ಯಾಡ್ರಿ, ಐತಿ ಹೆಪ್ಪಾಕೇನಿ, ಏನು ಬೇಡ.
ಅಲ್ಲ ಸಾವಿತ್ರಿ, ಬೇಡ, ಹೇಳೋದು ಕೇಳು. ಏನು ಬೇಡ, ಏನು ಬುತ್ತಿ ಪಲ್ಯ ಏನು ಬೇಡ. ನಾ ಏನು ಈಗ ಹೊಂಟೇನ ಹೊಸ ಇಲ್ಲಕ್ ನಾಯಿ ಏನು ಹೊಳ್ ಮುರಿಕೆನೆ ಬೇಡವಾ.
ಐರಿ, ಮುದುಕಿ ಅಲ್ಲಿ ಏನಾರ ಯಾಕಾಗ್ಲಿ ರೀ, ನೀವು ಹೆಣ್ಮಗಳ ನಮ್ಮ ಮನೆಗೆ ಹಂಗೆ ಹೆಂಗೆ ಕಳ್ಸೋದು? ಬೇಡ. ನಾ ಇಪ್ಪತ್ತು ಚಪಾತಿ ಇಬ್ರು ಕೂಡ ನೀವು ಇವತ್ತು ರತ್ನ ಮನ್ಯಾಗ ಅದಾಳ, ಇಬ್ರು ಕೂಡಿ ಎಟ್ಟೊತ್ತೆ ಮಾಡೇ ಬಿಡ್ತೀವಿ.
ಇನ್ನೊಂದು ಹೇಳೋದ ಮರ್ತ್ ನೀವ ಕಮಲವ್ವ, ಗಿರ್ಜಾವರ ಆಕಿ ಅವ್ರ ಅಣ್ಣನ ಹೆಂಡತಿ ಬೆಟ್ಟಾಗಿದ್ಲು ಹಿಂಗ್ರಿ, ಮತ್ತು ಕಮಲಾಕರ್ ಬಂದಾರಂತ, ಒಟ್ಟು ಕಳಿಸ್ಕೊಡ್ರಿ ಬೆಟ್ಟಾಗ ಹೊಕ್ಕಾರ ಅಂತಂದ್ಲು. ಹೋಗಿ ಬರ್ಬಾ ನೀವು ಒಂದಿಟ್ಟು.
ಹ್ಞೂ, ಏನ್ ಆಕಿ ನಿನ್ನೆ ಕರೆದ್ಲು, ಹೋಲಿಲ್ಲಾನ? ಹೋದಕ್ಕೆ ಬರ್ತೇನೆ ತಗೋ. ಕೊಡಿ, ಏನಾರ ಹೆಚ್ಚದಿದ್ರ ಹಂಗಾರ ನಾ ಹೆಚ್ಚಿ ಕೊಟ್ಟು ಹೋಗ್ತೀನಿ, ನೀವು ಪಲ್ಯದ ತಾಳಸ್ರಿ ಹಂಗಾರ.
ಏ ಬ್ಯಾಡ್ರಿ, ಇಬ್ರ ದೇವ್ ಚಿಗವರ, ಹೋಗ್ಬರ್ರಿ. ನಿಮ್ಮನ್ನಾರ ಯಾರು ಬಿಡಿಸ್ಬೇಕಲ್ಲೇ ಗಂಡನ ಮನ್ಯಾಗ? ಹೋಗ್ಬರ್ರಿ, ಹೋಗಿ ಬಟ್ಟಾಗಿ ಕುಂತ ಬರ್ರಿ ಹಂಗಾರ.
ಆತು, ಹಂಗಾರ ಹೋಗ್ಬರ್ಲಾ ನಾನು?
ಪಾಪ ಚಿಗವ್ರನ್ನೆಲ್ಲರ ಯಾರು ಬಿಡಿಸ್ಬೇಕು? ಮಾಡಿದ್ದ ಮಾಡಿದ್ದ ಹೊಲ್ದಾಗ ಮಾಡೋದ, ಮನ್ಯಾಗ ಮಾಡೋದ, ತಿಕ್ಕುದ ತಿಕ್ಕುದ. ಹಂಗೆ ಒಂದು ದಿವ್ಸ ದಿನ ಹಿಂಗೆ ಫೋನ್ ಹಚ್ಚಿ ಕಳಿಸ್ಕೊಡ್ರಿ ಒಂದು ನಾಲ್ಕು ದಿನ ಅಂತ ಹೇಳ್ಯಾರ, ಹೇಳ್ರಿ ಮಾವರಿಗೆ.
ಯಾ ಮಾವಗ? ಅಯ್ಯೋ ಮಾವ ಮಾವ ಕಳ್ಸೋದಿಲ್ಲ ಅವ. ಏ ಇಲ್ಲೋ ಕೆಲಸ ಅಂತ ನಿಂದಿರ್ತಾರ. ನೋಡೋನ್ ತಡಿ, ನಾ ಹೆಂಗೂ ಶ್ರಾವಣಕ್ಕೆ ಸ ಕಡೆ ಸೋಮವಾರ ಜಾತ್ರೆ, ಅವ್ರ ಊರಾಗೇನು ಅಷ್ಟು ಏನು ಜೋರು ಮಾಡಂಗಿಲ್ಲ. ಆ, ಬಾ ಅಂತ ಅವತ್ತು ಕಳಿಸ್ಕೊಡ ಅಂತ ಹೇಳ್ತೀನಿ ತಡಿ, ಎರಡು ದಿನ ನೋಡೋಣ ಏನು ಹೇಳ್ತಾರೆ.
ಹ್ಞೂ ರೀ, ಆಯ್ತು ತೋರಿ ಹಂಗಾರೆ. ನಾನು ಅಡ್ಗಿದ್ದು ಬಡ ಬಡ ಸರ್ಚ್ ಮಾಡ್ತೀನಿ ತೋ. ಪಾಪ ಅವ್ರಿಗೆ ಹೋಗಕ್ಕೆ ಗೊತ್ತಾಗತ್ತೀರಿ ಅಂದ್ರೆ ಚಿಗವ್ರು ಇರಾಕೊಲ್ರಾಗ ಯಾರು ನೋಡ.
ಎದುರಿ ಸಾಯ್ತತಿ ನಮ್ಮ ತಂಗಿನೂ ಹೊಳ್ಳಿ ತಾ ಮುದುಕಿ ಆದ್ರೂ ಇನ್ನೂ ಹೆದರ್ತಾಳ ಅತ್ತಿ ಗಂಡಗ.
ಆಯ್ತು ತೋರು, ನಾನು ಹೋಗಿ ಬರ್ತೀನಿ ತಗೋ. ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಆಟ ಇಲ್ಲ?
ಹ್ಞೂ ಹ್ಞೂ ಅಷ್ಟ ಚೀಲಲ್ಲೇ ಐತೆ ನೋಡ್ರಿ, ಹಿಂದೆ ಕದದಿಂದ ಹಾಕೆ ನೋಡಿ ತೊಗೊಂಡೋರಿ.
ಏನ್ ಮಾಡತ್ತೀರಿ ಗಿರ್ಜವ?
ಬರ್ರಿ ಒಳಗೆ ಬರ್ರಿ, ಒಳಗೆ ಬರ್ರಿ. ಇವ್ರೆ ಕಮಲಕ್ಕರಲ್ರಿ?
ಹ್ಞೂ ನವಿ, ನೀವು ನಿನ್ನ ನೋಡೇ ಇಲ್ವಾ? ನಾನು ಗೊತ್ತಾಗಲಿಲ್ಲ ನೀವು ಯಾರಂತ.
ಚಿಗವ್ರ ಕಮಲಕ್ಕರ್ ಬಂದಾರ ಬರ್ರಿ. ನಾನು ಗಿರ್ಜಾ ಕಂಟಿಯರ ಸಣ್ಣ ಅಣ್ಣನ ಹೆಂಡ್ತೀರಿ. ಅವ್ರು ದೊಡ್ಡಾರು ಇದ್ರಾಗ ಇರ್ತಾರ್ರಿ ಅವ್ರು, ಪೇಟ್ಯಾಗ ಹುಬ್ಬಳ್ಳಿ ಪೇಟ್ಯಾಗ ಇರ್ತಾರ್ರಿ ಅವ್ರು. ನನ್ನ ಸಣ್ಣವನ್ನ ಹೆಂಡ್ತಿ ನಾನು ರೀ.
ಏ ಹೌದಾ ನವಿ, ನಿಮ್ಮ ಲಗ್ನಕ್ಕೆ ನಾನು ಬರ್ಲಿಲ್ವಾ ಅವತ್ತೇನ? ನಮ್ದು ಹಂಗ ಏನ ಮನಿ ಏನ ಬಂತು, ಹಂಗಾಗಿ ನೋಡಿಲ್ವಾ. ಏನ್ ತಿಕ್ಕೊಬಿಡುವ ಅವಿ.
ಇಲ್ಲ ಅಲ್ರಿ, ಕೂಡ್ರಿ ಅಕ್ಕರ ಕೂಡ್ರಿ.
ಗಿರ್ಜವ ಏನ್ ಮಾಡತ್ತಿದ್ಲ?
ಅದಾರಿ ಈಗ ಇಲ್ಲೇ ಇದ್ರಿ. ಅವ್ರ ಅನ್ನಾರಿಗೆ ಅದು ರಾಖಿ ಕಟ್ಟಿದ್ರು, ಅವ್ರದ್ದು ಏನೋ ಕೆಲಸ ಐತಂತ ಹೋದ್ರ ಅವ್ರು. ಇಲ್ಲೇ ಹಿಂದೆ ಇತ್ತಲಾಗ ಇದ್ದಂಗೆ ಇದ್ರ ತಡ್ರಿ, ನೋಡಿ ಬರ್ತೇನೆ. ಹಿಂದೆ ಅದಾರ ಏನು ಕಳಿಸ್ತೇನೆ ರೀ. ಚಿಗವ್ರ ಇವ್ರು ಬಂದಾರ್ರಿ, ಕಮಲಕ್ಕರ್ ಬಂದಾರ ನೋಡ್ರಿ. ಹೌದನೇ? ಚಾ ಮಾಡ್ಕೊಂಬ ಒಂದಿಟ್ಟ. ಹ್ಞೂ ರೀ. ಬಾರ ಯಾವ ಕಮಲಕ್ಕ, ನಿನ್ನೆ ಬರ್ತೀನಂತ ದಾರಿ ನೋಡೇ ನೋಡಿದ್ ನೀವ ನಾನು, ಯಾಕ ಬರಲೇ ಇಲ್ಲ ನೀನು? ನಾನು ಈಗ ಹಂಗಲ್ಲಿ ಅತ್ತಾಗ ಅಡ್ಡಾಡ್ಕೊಂತ ಬಂದು ಕರ್ಕೊಂಬಂದ್ರೆ ತಂದು ಮಾಡಿದ್ ನೋಡು.
ಇಲ್ಲ ಅವಿ, ಅಣ್ಣನ ಹಿಂಗ್ ಬರಾತಿದ್ನಂತ, ಹಿಂಗ್ರಿ ಅಂಟೇರ್ ಹಿಂಗಂದ್ರೆ ಕಳಸ್ರಿ ಒಂದಿಟ್ಟು. ಇವ್ರು ಗಿರ್ಜಾಕಾರ ಅಣ್ಣನಾರ ಅನ್ನಾರ ಹೆಂಡತಿ ಬಾ ಅಂದ, ಹೋಗಿ ಬರ್ತೀನಂತಂದ ಅಣ್ಣ, ಅದಕ್ಕೆ ಹಂಗಾಗಿ ಬನ್ನಿವ. ನಾನು ಅವಿ ಲಗ್ನಕ್ಕೆ ಬಂದಿಲ್ವಾ ನಾನು? ಏನೋ ನಡುವ ಏನೋ ಬಂತ ಗಿರ್ಜಿ, ಅದಕ್ಕೆ ಬರ್ಲಿಲ್ಲ ನಾನು, ಹಂಗಾಗಿ ಗೊತ್ತಾಗ್ಲಿಲ್ವಾ ಹುಡುಗಿದು.
ಯವ್ವ ದೊಡ್ಡವನ ಹೆಂಡತಿ ಜಗಳ ಮಾಡ್ಕೊಂಡು ಹುಬ್ಬಳ್ಳಿ ಪೇಟೆ ಮನೆ ಮಾಡೈತೆ ಪಾಪ. ಈಕಿನ ಒಟ್ಟು ಹೋದಾಗ ಬಂದಾಗ ಹಚ್ಕೊಳಕ್ಕಿನ ಸುಮ್ಮನೆ ಮತ್ತೆ ಇದ್ದಾರನ್ನ ಕಾಯ್ಕೊಂಡು ಹೋಗೋದು. ಆಕೆ ಏನು ಒಂದು ಫೋನ್ ಹಿಂಗೆ ಅದಿರಿನ ಅಂತ ಹಚ್ಚೋದಿಲ್ಲ ಆಕಿ ನನಗೆ.
ಹೋಲ್ ಬಿಡು, ಬಿಟ್ರೆ ಬಿಡ್ತಾರ, ಯಾರು ನಡ್ಕೊಂತಾರ ಅವ್ರ ಜೊತೆ ನಡ್ಕೊ ನೀನು.
ಅಕ್ಕಾರ ತೋರಿ ಚಾ.
ಗಿರ್ಜಾ ನೀನು?
ಯವ್ವ ಈಗ ನಾಷ್ಟ ಮಾಡಿ ಈಗ ಕುಡೋದು ಕಡೆಗಾದ್ವಿ ನಾವು. ಕುಡಿ ಕಮಲಕ್ಕ, ನಾವೇನು ಒಲ್ವಿ.
ಏ ಮನಿ ಭಾಳ ಚಂದ ಆಗೈತ್ವಾ, ಮನಿ ಎಷ್ಟು ಚಂದ ಆಗೈತೆ ನೋಡು. ಪಡಸಲಿ ಅಂಕರ ಭಾಳ ಚಂದ ಆಗೈತಿ ಮನಿ.
ನೋಡಿ ಬರ್ರಿ ಅಕ್ಕಾರ, ಚಾ ಕುಡ್ದು ಬರ್ರಿ. ಇದು ಕಮಲಕ್ಕ, ಇದು ಅಡುಗೆ ಮನೆ ನೋಡು. ಗ್ಯಾಸಿನ ಕಟ್ಟೆ ಅದು ಮಾಡಿ ಒಲಿಗೆ ಮಾಡೇ ಬಿಟ್ಟಾರ ಅವ್ರು. ಒಲಿನೂ ಮತ್ತೆ ಬೇಕಲ್ಲ ರೊಟ್ಟಿ ಇದು ಮಾಡಾಕ.
ಹ್ಞೂ ಗ್ಯಾಸಿನ ಕಟ್ಟಿನೂ ಚಂದ ಆಗೈತಿ, ಮತ್ತು ಒಲಿ ಬೇಕ ಹಳ್ಳ್ಯಾಗ ರೊಟ್ಟಿ ಅದು ಮಾಡಾಕ. ಅದು ಇದೊಂದು ಕ್ವಾನಿ, ಅದೊಂದು ದೇವ್ರ ಮನಿ, ಒಂದು ಚಕ ಎರಡು ಚವಣಿಗ್ಯಾವು, ಒಂದು ಪಡಸಲಿ, ಅರ್ಬಿ ಗಿರ್ಬಿ ಒಗದ್ ಹಾಕಾಕ ಬಾಂಡೆ ತಿಕ್ಕಾಕ ಹಿಂದೆ ಜಾಗ ಬಿಟ್ಕೊಂಡಾರ ಹಿತ್ತಲಕ್ಕೆ.
ಹ್ಞೂ ರೀ, ಹಿತ್ಲಕ್ಕೆ ಬಿಟ್ಕೊಂಡ ಬಿಟ್ಟೇವಿ. ಅಷ್ಟು ಮಾಡಾಕ ಕೆಲಸ ಅದು ಮಾಡಾಕ ಹಿಂದೆ ಹೈನ ಅದು ಮಾಡ್ತೀವಿ ರೀ, ಹಂಗಾಗಿ ಅಷ್ಟು ಬಿಟ್ಕೊಂಡ ಬಿಟ್ಟೇವಿ.
ಚಂದ ಆಗೈತ ಗಿರ್ಜಿ ಮನಿ.
ಹ್ಞೂ ಚಂದಾಗೈತಿ ಮನಿ. ಮತ್ತು ನೀವು ಒಬ್ನಿಗೆ ಬರಲಿಲ್ಲಲ್ಲ.
ಇವ ಎದಕ್ಕೆ ಸಂಬಂಧ ಬರ್ಲಿ ಬಿಡ ಇವ, ಅವತ್ತೇನ ಗದ್ಲ ಗದ್ಲ ನಮ್ದು. ಗಿರ್ಜವ ಸಂಜೆ ಮುಂದೆ ಹೋಗೋಣ ಇದ್ರ ಬಸ್ಸಿಗೆ.
ಹ್ಞೂ ನಡಿವ ಇವ ಹೋಗುನು. ಮತ್ತು ಅವ್ರು ಕರೆದಾಗ ಹೊಳ್ಳಿ ಮತ್ತು ಹೋದ್ವಿ ಅಂದ್ರೆ ನಮಗೆ ಬೇಕಾದಾಗ ಹೊಳ್ಳಿ ತವ್ರ ಮನೆ ಕಳಿಸ್ತಾರ ಅವರು. ಹೋಗ್ಬಿಡು ನಾನು ತಗೋ. ಬರೋದಿಲ್ಲ ರೀ ಆಂಟಿಯಾರು ಇರು ಅಂತಂದ್ರೆ ಒಟ್ಟ ಇರುವಲ್ಲ ರೋಡ್ ಹೊಂಟು ನಿಂತಾರ ಅವರು. ನೀವು ಇರ್ರಿ ಅಂದ್ರೆ ಇರ್ತಾರೆ ರೀ ಅಕ್ಕಾರ ಅವ್ರು.
ಅಯ್ಯೋ ಬೇಡ ಇವ ಅವಿ, ಅಲ್ಲಿ ವಯಸ್ಸಾದ ಮುದುಕಿ ಅದನ್ನ ಬಿಟ್ಟು ಬಂದೇವಿ. ಎಲ್ಲಿದೆ ತಿನ್ನೋದು ಮತ್ತು ಮಗ ಅದು ಕಾಲೇಜಿಗೆ ಹೋಗುವಾರ ಸುಳ್ಳ ಬೇಡವ ಹೊಕ್ಕಿವಿ.
ಬ್ಯಾಡ ಅಂದ್ರೆ ಬುತ್ತಿ ಪಲ್ಯ ಹುಣ ಹೊಕ್ಕಳೆ ಈಕಿನೂ.
ಹ್ಞೂ ನಮ್ಮ ಅಣ್ಣನ ಹೆಂಡತಿನ ಬಿಡುವಲ್ಲ, ಅವರು ಅಡುಗೆದ ಸಜ್ಜು ಮಾಡ್ತೀನಿ ಅಂದಿದ್ರು. ಹೊಕ್ಕಿನ ತಗೋ ಗಿರ್ಜವ, ಏನು ಮಾಡತ್ತಾರೇನವ್ರು.
ಹೋಗಿ ಬರ್ತೀಯಾ? ಹೋಗಿ ಬಾ ಹಂಗಾರೆ. ಅಕ್ಕಾರ ಅರ್ಶಿನ ಕುಂಕುಮ ತಗೋರಿ.
ಶಾನಕ್ಕೆದ ಬಿಡುವ, ನಿಮ್ಮ ಅಣ್ಣನ ಹೆಂಡತಿ ಪಾಪ ಹೋಗಿ ಬಂದಾರ, ಎಲ್ಲಾರನ್ನ ಹಚ್ಕೊಂತ ಹಿಂಗ ಹಚ್ಕೊರುವ ಅವಿ. ಏನು ನಾಲ್ಕು ಮಂದಿ ಬೇಕು, ಹ್ಮ್ ಹಚ್ಕೋ, ಏನ ಕಸರ್ಕೊಂಡು ಹೋಗೋದೈತಿ, ಹೌದಲ್ಲ?
ಹ್ಞೂ ರೀ ಅಕ್ಕರ, ಮತ್ತೆ ಬಂದಾಗ ಬರ್ರಿ.
ಹ್ಞೂ, ಬರ್ತೇವೆ ತಗೋ, ಹೋಗಿ ಬರ್ತೇನೆ ನೀ.
ಜಗ್ ಹಚ್ಕೊಂಡಾರನ್ರಿ ಆಂಟಿಯರ್ ನಿಮ್ಮನಲ್ಲಿ ಅಕ್ಕಾರ? ಜಗ್ ಅಯ್ಯೋ ಏನಿಲ್ಲದ ಪಾಪ ಒಂದು ಟೈಮ್ನಾಗ ಕೊಟ್ಟು ನಡ್ಸ್ಯಾಳಕಿ. ಇಂಥದಿಲ್ಲ ಅಂತ ಮನೆ ಬಾಗ್ಲಕ್ಕೆ ಹೋದ್ನಿ ಅಂದ್ರೆ ಎಲ್ಲ ಕೊಡ್ತಾ ಪಾಪ. ಈಗಿನ ಕಾಲದಾಗ ಇಂಥಾರು ಸಿಗೋದು ಅಪರೂಪ ಐತ್ ಬಿಡ್ರಿ ಆಂಟಿ. ಯವ್ವ ಇದು ಪಲ್ಯ ಆತು ಬೇ, ಇಳುಲೇನು ಕಟ್ಸಿ? ಹ್ಞೂ ತೆಗೆದು ಬಿಡುವ, ಭಾಳ ಬಂದ್ರೆ ಚಲೋ ಆಗೋದಿಲ್ಲ. ಉಳ್ಳಾಗಡ್ಡಿ ಸಾಕು, ನಿನ್ನೂ ಸಚ್ಲೆ. ಏ ಸಾಕವಾ, ಹಿಟ್ಟಿನ ಪಲ್ಯಕ್ಕ ಒಂದಿಟ್ಟು ಮತ್ತು ಒಗ್ಗರಣೆ ಮಾಡೋಣಂದೆಲ್ಲ ನೀನು. ಹಾಂ ಮತ್ತು ಒಗ್ಗರಣೆ ಸಾಕಾಳವ. ಈಗ ತೆಗಿಟ್ಬಿಡು ಇದನ್ನ, ಕಾಲಾಗಕತಿ ಮತ್ತೆ ಹೆಚ್ಚು ಗಿಚ್ಚಿ ಅಡುಗೆ ಗಿಡಬೇವಿ. ತೆಗಿಟ್ಬಿಡು, ಇನ್ನು ಉಳ್ಳಾಗಡ್ಡಿ ತಗೋ ಮ್ಯಾಗ ಇಡತ್ತದ. ಅವ್ವ ಒಂದಿಟ್ಟು ನೋಡೇ ಬಿಡ್ಬಾರೆ ಉಪ್ಪು ಖಾರ ಅದು ನೋಡ್ಬಾ ಪಲ್ಯ ಏನೇನಾಗೈತದ. ಇನ್ನೊಂದು ಚೂರು ಉಪ್ಪು ಹುಳಿ ಆಗ್ಬೇಕು, ಹಾಕ್ತೀನಿ ತಡಿ ನಾನು. ಯವ್ವ ಹಂಗಾರೆ ಇಳುಲೇನು ಪಲ್ಯತ್ತೆ? ಹಾಂ ಇಳಿ ಬಿಡು, ಹಿಟ್ಟಿನ ಪಲ್ಯ ಒಂದು ಮಾಡ್ಬಿಡೋಣಂತ. ಆ ಉಳ್ಳಾಗಡ್ಡಿ ಹೆಚ್ಚಿ ತಾಡ್ತಂಬಾರ ಬಾಯ್ತಾಗ ಒಂದು ಬಡ ಬಡ ಒಗ್ಗರಣೆ ಹಾಕ್ತೀನಿ ಇದಕ್ಕೆ ಜುನ್ಕಕ್ಕೆ. ಹಾಂ ತಗೋಬೇವ ತಗೋ, ಈ ತೆಗಿಟ್ಬಿಡು ಹಿಟ್ಟಿನ ಪಲ್ಯ ಕೊರದದ್ದು. ಇದನ್ನು ಮಾಡ್ತೀನಿ ಒಗ್ಗರಣೆ, ಅನ್ನಕ್ಕೊಂದು ಹುಳಿ ಮಾಡ್ತೀನಿ, ಇನ್ನು ತೆಗಿಟ್ಬಿಡುವ ಪಲ್ಯ ಎತ್ತಿ ಎತ್ತಾಗ. ಇವು ಅನ್ನಕ್ಕೊಂದು ಒಗ್ಗರಣೆ ಹಾಕ್ಬಿಡ್ಲೆ? ಹ್ಞೂ ಬೆ ಅನ್ನಕ್ಕೊಂದು ಹಾಕು. ಆಗಲ್ ಚಪಾತಿ ಲಟ್ಟಿ ಸಿಟ್ಟೇವಲ್ಲ ಆರಕ್ಕಿ ಇಟ್ಟೇನಿ ಈಚೆ ಕಡೆ ಒಂದಿಟ್ಟು, ಮತ್ತೆ ನೀರು ಹೊಡೆದಂಗೆ ಆಕತ್ತಂತೇಳಿ. ಅತ್ತಿ ಬಂದ್ಲ ನೋಡಿ ಬರ್ತೀನಿ ತಡಿ. ಹ್ಞೂ ಅನ್ನ ಆತು, ಹೊರಬಾದ ಉಂಡಿ ಕಟ್ಟಿಟ್ಟೇವಿ ಆತು. ಹಂಗಾರ ಸ್ವಲ್ಪ ಆರಾಕಿಟ್ಟ ಆನಂತರ ಅಬ್ರೆ ಕಡೆಗೆ ಹಾಕಿದ್ರಾತು. ವಾ ಕಯ್ಯ ಮಸೀರ್ ಬಿ ಎಲ್ಲಿಡ್ತತ್ ನಾ ಹುಡುಗಿದೆ, ನಮಗರ ಎಕಳ ಹಿಡ್ಕೊಳಕ್ ಬರೋದಿಲ್ಲ ಬಿಡುದಿಲ್ಲ. ಚಪಾತಿನೂ ನೀರೇನು ಹೊಡೆದಿಲ್ಲ, ಇನ್ನೊಂದು ಚೂರು ಆರಲ್ ತಡಿ. ಹಬ್ರೆ ಕಡೆಗೆ ಹಾಕಿದ್ವಿ ಅಂದ್ರೆ ಮತ್ತೆ ನೀರು ಹೊಡೆದಂಗೆ ಹೊಡೆದಂಗೆ ಹಾಕವು. ರವಾದುಂಡಿ ಒಂದಲ್ಲಿ ಕಟ್ಟಿಟ್ಟೇನ ಅದನ್ನು ತೊಂಬರ್ತೀನಿ. ಐಚಿಗವರ ಬಂದ್ರೆ ಅದಿ?
ಹ್ಞೂ, ಆ ಹುಡುಗಿ ಬಿಡ್ಲೇ ಇಲ್ಲ, ಚಾ ಅದು ಕುಡೋದು ಬನ್ನಿ. ಯವ್ವ ಎಷ್ಟು ಮಾಡಿಯ ನೀನು, ವಜ್ಜೆ ಅಥವಾ ಇವತ್ತು ನೀನು ಪಾಪ.
ಯಾಕ್ರಿ ಅದೇ ಅಂತ ವಜ್ಜಿ ಅಲ್ರಿ, ಒಂಥರ ಮಡಿಗೆ ಕಾಳು ಪಲ್ಯ ಮಾಡೇನಿ, ಇಟ್ಟೆ ಬಡದ ಹಿಟ್ಟಿನ ಪಲ್ಯ ಮಾಡೇನಿ, ಚಪಾತಿ ರವಾದುಂಡಿ ಒಗ್ಗರಣೆನ ಮಾಡೇನಿ. ಈ ತಂಪಿನ ದಿನಕ್ಕೆ ಮೊಸರನ್ನ ಸರಿ ಅನ್ಸಂಗಿಲ್ಲ, ಅದಕ್ಕೆ ಒಗ್ಗರಣೆನ ಮಾಡಿದ್ರೆ ಚಂದ ಅನಸ್ತಂತಂದೆ ಮಾಡೇನ್ರಿ. ಮತ್ತು ಲಾಜುಕ್ ಮಜಕ್ಕೆ ಒಂದು ನಾಲ್ಕು ಮಣಿಗೆ ಕೊಡ್ರಿ, ಮತ್ತು ಊರಿಗೆ ಹೋಗಿರ್ತೀರಾ, ಮತ್ತು ಹಳ್ಳ್ಯಾಗ ಚಂದ ಅನಸ್ತತೆ, ಒಂದು ನಾಲ್ಕು ಮಣಿಗೆ ಕೊಡ್ರಿ. ಸ್ವಲ್ಪ ಹಾರಾಕಿಟ್ಟೇನ್ರಿ ಚಿಗವ್ರ, ಹಬ್ರೆ ಕಡೆ ಹಾಕಿ ಕಟ್ಟಿ ಇಡ್ತೇನಿ, ನೀವು ರೆಡಿ ಹಾಕಿದ್ರೆ ಆಗ್ರಿ.
ಏ ರೆಡಿ ಆಗಕ್ಕೆ ಏನೈತ್ವಾ ಇದು ಸೀರೆ, ಮತ್ತೇನು ಆಗೋದಿಲ್ಲ. ಎಷ್ಟಾತನ್ ಟೈಮ್ ಈಗ?
ನಾಲ್ಕೂರಿ ಆತ್ರಿ, ಈಗ ಇದ್ರ ಬಸ್ ಐತಿ, ಇವ್ರು ಬರ್ತಾರ ಬಸ್ ಸ್ಟ್ಯಾಂಡ್ ತನಕ ಬಂದು ಬಸ್ ಹತ್ತೀಶ್ ಬರ್ತಾರ ಅಲ್ರಿ ಇವ್ರು.
ಹ್ಞೂ ಆತು ಹಂಗಾರ ಬಾರ, ರತ್ನನ್ ಕರ್ಕೊಂಡು ಒಂದು ನಾಲ್ಕು ದಿನ ಬಾರ ಯವ್ವ, ಹಂಗ್ಯಾಕೆ ಮಾಡ್ತಿ ಸಾವಿತ್ರಿ?
ಎಲ್ಲಿ ಒಬ್ಬಂಟಿಕೆರ್ದು ಅನ್ಚಿಗವರ ಬಿಟ್ಟು ಬರೋದು, ನೀವ ಶ್ರಾವಣ ಸ ಕಡೆ ಸೋಮಾರ ಜಾತ್ರೆ ಕತ್ತಲ್ಲ, ನಿಮ್ಮ ಅತ್ತಿಯರಿಗೆ ಹೇಳ್ತೈತಿ ಅಣ್ಣ, ನಿಮ್ಮ ಅಣ್ಣಾರೇ ಹೇಳೋಣಂತಡಿ ಹಂಗಾರ ಕಳಿಸ್ಯಾರ ಕಳಿಸ್ತಾರ, ನಾಕಿಗೂ ಬ್ಯಾಸತ್ತಿರ್ತಾಳೆ ಆಕೆ ಅಂದಾರ, ನೋಡೋಣ ತಡ್ರಿ, ಮತ್ತೆ ಫೋನ್ ಹಚ್ತೇವೆ ಬರ್ರಿ ಅವಾಗ ಹಂಗಾರ.
ಹಾಂ ಆಯ್ತು ಹಂಗಾರ. ಏನ ಹೋ ಬರ್ತೇನಪ್ಪ ನಾನು, ಬರ್ರಿ ನೀವು ಆಗಾಗ. ಏನು ಹೋ ಬರ್ತೇನೆ ತಗೋಪ್ಪ.
ಚಿಗವರ ಕಷ್ಟ ಮಾಡ್ಕೋಬೇಡ್ರಿ ನೀವು, ನಮ್ಗೆ ತಾಯಿಕಿನ ಸರಿಗದಿರಿ ನೀವು, ಬರ್ರಿ, ನಿಮ್ಗೆ ಬ್ಯಾಸರದಾಗ ಅದು ಬಂದು ಹೋರಿ ನೀವು.
ಏನ ಕಾಲ್ ಕೊಡಪ್ಪ, ನಮಸ್ಕಾರ ಮಾಡ್ತೇನೆ.
ಯಾಕನೋ ಇವ ಇವತ್ತು ಅವು ಅಂತ ನೆನಪು ಜಗ್ಗಾಗಕತ್ತೈತೆ ಕಮಲವ್ವ ನನಗೆ. ನೀವು ಹೊಂಟೆಲ್ಲ ಇರೋ ಅಂದ್ರೆ ಇರುವಲ್ಲಿ.
ಸುಮ್ಮನೆ ಇರ್ರಿ, ಪಾಪ ಅವರು ಕಷ್ಟ ಮಾಡ್ಕೋಕತ್ತಾರ, ನೀವು ಧೈರ್ಯ ಹೇಳ್ಬೇಕು ಅವ್ರಿಗೆ, ಮತ್ತೆ ಬರ್ತಾರ, ಅಳ್ಬೇಡ ಸುಮ್ಮನೆ ಇರ್ರಿ.
ಏನ ಯಾಕನ ಇವತ್ತು ನಮ್ಮವ್ವನ ಮನೆ ಬಿಟ್ಟು ಹೊಂಟಂಗ ಆಗತತೆ ಯವ್ವ ನನಗೆ.
ಚಿಗವರ ನಮಸ್ಕಾರ ಮಾಡ್ತೀನಿ, ಕಾಲ್ ಕೊಡ್ರಿ.
ಯವ್ವ ಇರ್ಲಿ ಬಿಡ ಯವ್ವ, ಇರ್ಲಿ.
ರತ್ನ, ಕುಕ್ಮ ತೊಂಬ ಇಲ್ಲಿ, ಅತ್ತಿಗೆ ಹಚ್ಚುನ. ಅತ್ತಿ, ಅರ್ಶಿನ ಕುಂಕುಮ ತಗೋ.
ರತ್ನ, ಬಾರ ಬಾ, ಒಂದ್ ನಾಲ್ಕು ದಿನ ಬಾ, ನೀನಾರ ಬಾ. ನಿಮ್ಮ ಅವ್ವಾರಿಗೆ ಅದು ಹೊಲದ ಅದು ಕೆಲಸ ಇರ್ತೈತಿ, ಬರೋದಾಗೋದಿಲ್ಲ. ನೀನಾರ ಬಾರವ ನನ್ನಂತೆ.
ಅತ್ತಿ, ಅಳಕ್ಕೆ ಹೋಗ್ಬೇಡ ನೀನು. ನೀ ಹತ್ರ ನಮಗೆ ತ್ರಾಸ ಆಕತ್ವಾ. ಬರ್ತೇನೆ ನಾಳೆ ಅತ್ತಿ, ನಾನು ನಾನು ಬರ್ತೇನೆ. ಕಾಲೇಜು ಒಂದು ವಾರ ಸುಟ್ಟಿ ಐತೆ, ಬರ್ತೇನೆ ತಗೋ ನಾನು.
ಸಾವಿತ್ರಿ, ಎಲ್ಲ ಬುತ್ತಿದ ಅದು ಚಂದ ಕಟ್ಟಿಟ್ಟೆ ಅಷ್ಟು. ಏನೇನು ನೋಡಿ ಮತ್ತೆ ಬಿಟ್ಟು ಗಿಟ್ಟಾರ ಹೊಳ್ಳಿ ನೋಡಿ ಒಳಗೆ ಹೋಗೇನ.
ಇಲ್ರಿ, ಎಲ್ಲ ನೋಡೇನಿ. ಆ, ಎಲ್ಲ ಇಟ್ಕೊಂಡಾರ, ಅರಿಬಿ ಅದೆಲ್ಲ ಇಟ್ಕೊಂಡಾರ. ಬುತ್ತಿದ್ದು ಇಟ್ಟೇನಿ, ಮತ್ತೆ ಏನು ಮರ್ತಿಲ್ಲ, ಎಲ್ಲ ನೋಡೇ ಇಟ್ಟೇನಿ. ಏನಿಲ್ಲ ಅಳ್ರಿ. ಬಸ್ ಬರ್ತೈತನ, ಬಸ್ ಸ್ಟ್ಯಾಂಡ್ ತನ ಹತ್ತೀಶ ಬರ್ಬರ್ರಿ ಚಿಗವರ್ನ.
ಫ್ರೆಂಡ್ಸ್, ಇವತ್ತು ನಾನು ತವ್ರ ಮನೇಲಿಂದ ಗಂಡನ ಮನೆಗೆ ಹೊಂಟೇನ್ರಿ. ಇದು ಹೆಣ್ಮಕ್ಳದ್ದು ಜೀವನನ ಹಿಂಗ್ರಿ ಅಂತ ವಯಸ್ಸಾಲಿ ಅಂತ ಅರೇದರ ಅಲ್ಲಿ ತವ್ರ ಮನೆ ಬಂದು ಹೊಳ್ ಗಂಡನ ಮನೆಗೆ ಹೋಗೋ ಮುಂದೆ ದುಃಖ ನಮ್ಗಂಕ್ರ ಆಕತ್ರಿ. ನಿಮಗೂ ಹಿಂಗ ಅನಿಸ್ತತನ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೇವೆ. ನಮಸ್ಕಾರ.